ಮಾವಿನಕಾಯಿ ಪಳು ನಮ್ಮ uttarkarnatakaದಾಗ ಒಂದು ವಿಶೇಷ ಉಪ್ಪಿನಕಾಯಿ ಥರ, ಆದ್ರೆ ಉಪ್ಪಿನಕಾಯಿ ಅಲ್ಲ. ಮಾವಿನಕಾಯಿಯನ್ನು ಚಿಕ್ಕದಾಗಿ ಕತ್ತರಿಸ್ಕೊಳ್ಬೇಕು. ಕತ್ತರಿಸ್ಕೊಂಡ ಹೋಳುಗಳಿಗೆ ಬೆಳ್ಳುಳ್ಳಿ, ಕರಿಬೇವು, ಬೆಲ್ಲ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೋಬೇಕು. ನಂತರ ಬಾಣಲಿಗೆ ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ ಎಲ್ಲವನ್ನು ಸೇರಿಸಿ ಒಗ್ಗರಣೆಯನ್ನು ಹಾಕಬೇಕು. ಒಗ್ಗರಣೆ, ಬೆಳ್ಳುಳ್ಳಿ ಮತ್ತು ಜೀರಿಗೆಯ ಘಮ ಎಷ್ಟು ಚಂದ ಬರ್ತೈತಿ ಅಂದರೆ ಆಹಾ, ಈಗ ತಿಂದುಬಿಡಬೇಕು ಅಂತ ಅನಿಸ್ತದೆ. ಅದಕ್ಕೆ ಖಾರದ ಪುಡಿಯನ್ನು, ಅರ್ಶಿಣ ಪುಡಿಯನ್ನು ಸಹಿತ ಎಣ್ಣೆಯಲ್ಲಿ ಹಾಕಬೇಕು. ಹಾಕಿ ಚೆನ್ನಾಗಿ ತಿರುಗಿಸಿದ ನಂತರ ಹೋಳುಗಳನ್ನು ಹಾಕಿ, ಬೆಲ್ಲವನ್ನು ಹಾಕಿ ಸರಿಯಾಗಿ 10 ನಿಮಿಷಗಳ ಕಾಲ ಕುದಿಯಲು ಬಿಡಬೇಕು. ಅದು ಸ್ವಲ್ಪ ಕಾಯಿ ಬಲ್ತಿತ್ತಂದ್ರೆ ಚಲೋ ಆಕ್ಕೈತಿ. 10 ನಿಮಿಷಗಳ ನಂತರ ಕುದ್ದಿದ ಮಾವಿನಕಾಯಿ ಪಳು ಸವಿಯಲು ಸಿದ್ಧವಾಗಿದೆ. ಪಳುವನ್ನು 4 ದಿನ ಶೇಖರಿಸಿ ಇಡ್ಬೋದು, ಫ್ರಿಜ್ನಲ್ಲಿ 8 ದಿನ ಇಡ್ಬೋದು. ಬಿಸಿ ಅನ್ನ ಮತ್ತು ರೊಟ್ಟಿಯೊಂದಿಗೆ ತಿನ್ಬೋದು, ಚೆನ್ನಾಗಿರ್ತದೆ. ಧನ್ಯವಾದಗಳು.